ಹೌದಾ?
ಬ್ರಿಟಿಷರ ಕಾಲದ ರೈಸ್ ಮಿಲ್ ಬರಮಿದೆ. ನೂರ ಎಂಟು ವರ್ಷ ಅಥವಾ ನೂರು ವರ್ಷದ ಮೇಲೆ ಇಂಗ್ಲೆಂಡಿಂದ ಇಂಪೋರ್ಟ್ ಮಾಡಿರುವಂಥದ್ದು.
ಏನು ಮಿಷಿನು?
ಇದು ಜನರೇಟರ್, ಇದು ಕ್ರೂಡ್ ಆಯಿಲ್ ಬೇಸ್ಡ್ ಜನರೇಟರ್. ಇದು ಇಡೀ ಊರಿಗೆ ಕರೆಂಟ್ ಕೊಡುತ್ತೆ ಇದೊಂದು ಮಿಷಿನ್.
ಎಪ್ಪತ್ತು ಲಕ್ಷ ಮೆಣಸಲ್ಲಿ ದುಡಿತಾ ಇದ್ದೀರಾ?
ಸರ್ ಸಿಕ್ಕಾಪಟ್ಟೆ ಇದೆ ಸರ್ ಇವೆಲ್ಲ. ಇದು ಬಂಗಾರದ ಬೆಳೆ ಸರ್ ಇದು. ಹಾ, ಅಡಕೆ ಬೆಳೆಗಾರರಾದ್ರೂ ಕೂಡ ನಮಗೆ ಲಾಭ ಸಿಗುವಂಥದ್ದು ಈ ಕಾಳುಮೆಣಸಲ್ಲಿ.
ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು.
param ನಾವು ನಿಮ್ಗಲ್ಲಿ ಪೆಪ್ಪರ್ ಪ್ರೊಸೆಸಿಂಗ್ ಆಗ್ತಿರೋ ತೋರಿಸಿದೆ ನಮ್ಮ ಮಿಲೆಕ್ಸ್ಗೋಸ್ಕರ. ರೆಡ್ ರೈಸ್ ಕೂಡ ನಾವು ಇದೇ ರೈಸ್ ಮಿಲ್ಲಲ್ಲಿ, ನಮ್ಮದೇ ರೈಸ್ ಮಿಲ್ಲಲ್ಲಿ ರೈತರ ಹತ್ರ ಕೊಂಡು ನಾವು ಅದನ್ನ ಅಕ್ಕಿ ಮಾಡಿ ಇಲ್ಲಿಗೆ ನಾವು ಉಪಯೋಗಿಸುವಂಥದ್ದು. ಅದು ಹೇಗೆ ಅಲ್ಲಿ ರೆಡಿ ಆಗ್ತಾ ಇದೆ ತೋರಿಸ್ತೀನಿ ಬನ್ನಿ.
ಓಕೆ, ಕೆಂಪು ಅಕ್ಕಿ.
ಕೆಂಪಕ್ಕಿ, ಮಲೆನಾಡಿನ ಕೆಂಪಕ್ಕಿ. ನಮ್ಮ ಸಿರಿಧಾನ್ಯಗಳನ್ನು ಕೂಡ ನಾವು ಇಲ್ಲೇ ಚಿತ್ರದುರ್ಗ, ಚಳ್ಳಕೆರೆ, ಆ ರಾಣಿಬೆನ್ನೂರು ಈ ಸೈಡ್ ಎಲ್ಲನೂ ಕೂಡ, ಬಳ್ಳಾರಿ, ಇಲ್ಲೆಲ್ಲಿಂದ ನಾವೇ ರೈತರ ಹತ್ರ ಡೈರೆಕ್ಟ್ ಆಗಿ ಕೊಂಡ್ಕೊಳ್ಳುವಂಥ.
ಹಾಂ ಹ್ಞೂ ಹ್ಞೂ
ನಮ್ಮ ಟೀಮ್ ಹೇಳಿದ್ವಲ್ಲ, ಅವರೆಲ್ಲೆಲ್ಲ ಹೋಗಿ ಅವ್ರ ಹತ್ರ ಎಲ್ಲ ಅವ್ರ ಜನಗಳಿದ್ದಾರೆ.
ಹಾಂ ಹ್ಞೂ
ಅವ್ರನ್ನ ಅವ್ರನ್ನ ಬಿಟ್ಬಿಟ್ಟು ಈಗ ಈಗ ಸಿರಿಧಾನ್ಯಗಳೆಲ್ಲವೂ ಕೂಡ ಅಕ್ಕಿ ರೂಪ ಪ್ರಭೇದವೇ, ಭತ್ತದ ರೂಪದಲ್ಲೇ ಇರುತ್ತೆ. ಅದನ್ನು ಕೂಡ ಒಂದ್ ಕಡೆ ರೈತರಿಂದ ತಗೊಂಡು ಅದನ್ನೊಂದ್ ಕಡೆ ತಗೊಂಡೋಗಿ ಅಕ್ಕಿ ಮಾಡಿ ನಂತರವೇ ಅದು ಇಲ್ಲಿಗೆ ಬರುವಂಥದ್ದು. ನಾವೀಗ ನಮ್ದು ರೈಸ್ ಇಲ್ಲಿ ಅಕ್ಕಿ ಆಗುತ್ತೆ. ಇನ್ನು ಬೇರೆ ಸಿರಿಧಾನ್ಯಗಳನ್ನ ಅಕ್ಕಿ ಮಾಡುವಂತ ಮಿಷಿನರೀಸ್ ಅನ್ನು ಕೂಡ ಹಾಕ್ಸ್ತಾ ಇದೀವಿ ನಾವು ಆಕ್ಚುಲಿ.
ಓಕೆ,
ಯಾಕಂದ್ರೆ ನಮ್ಗೆ ಅದನ್ನ ಬೇರೆ ಕಡೆ ಯಾಕಂದ್ರೆ ಅದ್ರ ಇಳುವರಿ ತುಂಬಾ ಕಡಿಮೆ ಬರುತ್ತೆ ಬೇರೆ ಕಡೆ ಎಲ್ಲ ಮಾಡಿಸಿದಾಗ. ಸೊ ಹಾಗಾಗಿ ಅದ್ರದ್ದು ಕೂಡ ಮಿಷಿನರೀಸ್ ಹಾಕ್ತಾ ಇದೀವಿ. ಇದು ನಮ್ಮ ಹಳೆಯ ರೈಸ್ ಮಿಲ್, ಬ್ರಿಟಿಷರ ಕಾಲದ ರೈಸ್ ಮಿಲ್ ಬರಮಿದೆ.
ಹೌದಾ? ಹಾಂ,
ನೂರ ಎಂಟು ವರ್ಷ ಅಥವಾ ನೂರು ವರ್ಷದ ಮೇಲೆ ನನಗೆ ಗೊತ್ತಿರೋ ಪ್ರಕಾರ ಯಾವ್ದೋ ಒಂದು ರೆಕಾರ್ಡ್ ಪ್ರಕಾರ ನೂರ ಎಂಟು ವರ್ಷ ಅಂತ ಕೇಳ್ಪಟ್ಟಿದ್ದೀನಿ. ನಮ್ಮ ಮುತ್ತಾತನವರು ಕಟ್ಟಿದ್ದು. ಐದು ವರ್ಷದ ಕೆಳಗಡೆ ಇದೆಲ್ಲ ಗೋಡೆ ಎಲ್ಲ ಇಷ್ಟು ದಪ್ಪ ಇತ್ತು, ಆ ಯಾವಾಗ್ಲೂ ಬಿದ್ದೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಮಳೆಗಾಲದಲ್ಲೆಲ್ಲ ನಾನು ನಮ್ಮ ನಮ್ಮ ತಂದೆಯವರು ರೀಸೆಂಟ್ ಆಗಿ ಐದು ವರ್ಷದ ಕೆಳಗಡೆ ಹೊಸದಾಗಿ ರೈಸ್ ಮಿಲ್ ಕಟ್ಸಿದ್ರು, ಅಂದ್ರೆ ಬಿಲ್ಡಿಂಗ್ ಅನ್ನ.
ಓಕೆ, ಎಸ್.
ತೋರಿಸ್ತೀನಿ ಬನ್ನಿ. ಇವರೇ ನಮ್ಮ ತಂದೆ.
ಶೂ ಬಿಡ್ಬೇಕಾ ಪಕ್ಕನಾ?
ಬೇಡ ಬೇಡ ಬನ್ನಿ, ಹಾಕೋ ಬನ್ನಿ. ಹ್ಮ್ ಬನ್ನಿ,
ನಮಸ್ಕಾರ, ಬನ್ನಿ ಬನ್ನಿ ಬನ್ನಿ.
ಸರ್ ನಮಸ್ಕಾರ ಸರ್, ನಿಮ್ಮ ತಂದೆಯವರು?
ನಿಮ್ಮ ಹೆಸರು?
ನಮ್ಮ ತಂದೆಯವರು.
ನಾನು Parameshwar, Parameshwar, Kalamadhyama YouTube channel.
ಹಾ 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 ಹಾ
ನೋಡಿ, ಇದೇ ನಮ್ಮ ರೈಸ್ ಮಿಲ್ಲು.
ಹಾಂ
ಇದು ಇಲ್ಲೆಲ್ಲ ನೋಡಿ ರೈತರು, ರೈತರ ಭತ್ತ ಇದು.
ಹ್ಞೂ
ಇದೆಲ್ಲ ನಮ್ಮ ಮಿಲೆಕ್ಸಿನ ಸಿರಿಧಾನ್ಯಗಳನ್ನೆಲ್ಲ ನಾವಿಲ್ಲಿ ಸ್ಟಾಕ್ ಮಾಡಿದೀವಿ ಅಂತ ಹೇಳಿದಲ್ಲ, ಇಲ್ಲಿ ಬನ್ನಿ ತೋರಿಸಿ ಸರ್.
ಹ್ಞೂ ಹ್ಞೂ
ನೋಡಿ, ಇವೆಲ್ಲ ನಮ್ಮ ಸಿರಿಧಾನ್ಯಗಳಂತಂದು ಇಲ್ಲಿ ಸ್ಟಾಕ್ ಮಾಡಿದ್ದೀವಿ, ಆಯ್ತಾ.
ಹ್ಞೂ
ಇದೆಲ್ಲ ರೈತರ ಭತ್ತಗಳೆಲ್ಲ ಇದೆ, ಆಯ್ತಾ.
ಹ್ಞೂ ಸುತ್ತ ಈ ಮೂಟೆಗಳಿರೋದು.
ಇಲ್ಲೆಲ್ಲ ಸುತ್ತ ಎಲ್ಲದೂ ರೈತರ ಭತ್ತ. ಈ ಮಿಷಿನರಿ ಏನಿದೆಯಲ್ಲ, ಇದು ನೂರು ವರ್ಷದ ಹಳೇದು.
ಓಕೆ.
ನೋಡಿ ಇಲ್ಲಿ ಉಂಟು ನೋಡಿ, ಇದು ಚೋಲ್ ಪ್ಲಾಂಟ್ ಅಂತ, ಹೆಂಬರ್ಗ್
ಹ್ಯಾಂಬರ್ಗ್ ಅಂತ ಯುರೋಪಿನಿಂದ ತರಿಸಿರುವಂಥದ್ದು. ಅಲ್ಲಿಂದ ಆಗಿನ ಕಾಲದಲ್ಲಿ ಇಂಪೋರ್ಟ್ ಮಾಡಿಸಿದ್ದಾರೆ.
ಜರ್ಮನಿ,
ಓ, ಯಾವಾಗ?
ಹ್ಮ್ ನೂರು
ನೂರು ವರ್ಷದಿಂದ.
ನೂರು ವರ್ಷದ ಕೆಳಗೆ
ವರ್ಷದ ಹಿಂದೆ ಅವಾಗಿನ ಕಾಲದಲ್ಲಿ ಇಂಪೋರ್ಟ್ ಮಾಡಿಸಿರುವಂಥದ್ದು ಇದು ಆ ದೇಶದಿಂದ.
ನೋಡಿ, ಪೇಟೆಂಟ್ ಕೂಡ ಇದೆ ಅದಕ್ಕೊಂದು.
ಹೌದೌದು, ಪೇಟೆಂಟ್ ಕೂಡ ಇದೆ ನೋಡಿ, ಪೇಟೆಂಟ್ ಅದ್ರದ್ದು ಬ್ಯಾಡ್ಜ್ ಎಲ್ಲ ಇದೆ ನೋಡಿ.
ಚೆನ್ನೈನಿಂದ ಇಲ್ಲಿಗೆ ತಂದಿಯಾರ ನೋಡಿ, ಹೆಂಗ್ ತಂದಿರ್ಬೋದು ಲೆಕ್ಕ ಹಾಕಿ. ಎತ್ತಿನ ಗಾಡಿ ಮೂಲಕ ಶಿವಮೊಗ್ಗದಿಂದ ಇಲ್ಲಿಗೆ ತಂದಿಯಾರ.
ಸೊ ಆ ಥರ patented hundred years old.
ಹಾ, hundred years old ಅದು.
ಓಕೆ, ಬಟ್ ಈಗಲೂ ವರ್ಕ್ ಮಾಡುತ್ತೆ.
ಈಗಲೂ ವರ್ಕ್ ಆಗುತ್ತೆ. ಈಗ ನಮ್ಮ ತಂದೆಯವರೆಲ್ಲ ಓಡಿಸ್ತಾರೆ ಇದು ಈಗ, ಅಂದ್ರೆ ಇದನ್ನ ನಡೆಸ್ತಾರೆ, ಈಗಲೂ ಕೂಡ ವರ್ಕ್ ಆಗುತ್ತೆ. ನಿಮ್ಗೆ ಆನ್ ಮಾಡ್ತಾರೆ, ತೋರಿಸ್ತೀನಿ ನೋಡಿ.
ಓಕೆ, ಬನ್ನಿ ಒಂದು ಸ್ವಲ್ಪ ಟೂರ್ ನೋಡ್ಕೊ, ಒಳಗಡೆ ನೋಡ್ಕೊಂಬರೋಣ.
ಹಾ ಬನ್ನಿ ತೋರಿಸ್ತೀನಿ
ಹ್ಞೂ
ನೋಡಿ. ಇಲ್ಲೊಂದು ಮಿಷನ್ ಇದೆ ನೋಡಿ ಇಲ್ಲಿ.
ಹ್ಞೂ ಚಕ್ರ.
ಇದು ಇಂಗ್ಲೆಂಡಿಂದ ಇಂಪೋರ್ಟ್ ಮಾಡಿರುವಂಥದ್ದು.
ಹ್ಞೂ
ಇದು ಇಂಗ್ಲೆಂಡಿಂದ ಇಂಪೋರ್ಟ್ ಮಾಡಿರುವಂಥದ್ದು.
ಅದಾ ಏನು ಮಿಷಿನು?
ಇದು ಜನರೇಟರ್, ಇದು ಕ್ರೂಡ್ ಆಯಿಲ್ ಬೇಸ್ಡ್ ಜನರೇಟರ್. ಇದು ಇಡೀ ಊರಿಗೆ ಕರೆಂಟ್ ಕೊಡುತ್ತೆ ಇದೊಂದು ಮಿಷಿನ್. ನೋಡಿ ಇಲ್ಲಿ.
ಓ, ಕರೆಂಟ್ ತಯಾರಿಸೋ ಮಿಷಿನ್ನು.
ಹೌದು ಹೌದು ಹೌದು.
ಹಾಂ
ಇದು ಆಗಿನ ಕಾಲದಲ್ಲಿ ಆ ಹಿರಿಯರು ಆ ದೇಶದಿಂದ ಇದನ್ನ ಇಂಪೋರ್ಟ್ ಅಂದ್ರೆ ಆಮದು ಮಾಡಿಸ್ಕೊಂಡಿದ್ದಾರೆ.
ಹ್ಞೂ
ನೋಡಿ ನಿಮ್ಗೆ ಇಲ್ಲಿ ಕಾಣುತ್ತೆ, ಇಂಗ್ಲೆಂಡ್ ಈ ಊರಿಗೆ.
ಎಲ್ಲಿಗೆ? ಈ ಈ ಊರಿಗೆ, ಕಮ್ಮರಡಿಗೆಗೆ.
ಹೌದು, ಕಮ್ಮರಡಿಗೆ ಆ ದೇಶದಿಂದ ತರಿಸಿದ್ದಾರೆ.
ಸರ್, ಕಮ್ಮರಡಿ ಇವತ್ತೇ ಒಂದು ಗ್ರಾಮ ಪಂಚಾಯತಿ
ಈಗೊಂದು ಸಣ್ಣ ಗ್ರಾಮ, ಇಲ್ಲಿಗೆ ಆ ಒಂದು ದೇಶದಿಂದ ಇಂಗ್ಲೆಂಡ್ ಅಥವಾ ಯುರೋಪ್ ಕಂಟ್ರೀಸ್ ಇಂದ ಮಿಷಿನರೀಸ್ ತರಿಸಿ ಇಲ್ಲಿ ಅಸೆಂಬಲ್ ಮಾಡ್ಬೇಕು ಅಂದ್ರೆ ಎಷ್ಟು ಕಷ್ಟ ಇದೆ ನೀವೇ ಯೋಚನೆ ಮಾಡಿ.
ಅಲ್ವಾ?
ಹಾ ಹಾ ಒಬ್ರಿಗೆ ಬಂತು ನೋಡಿ, ಹೇಗೆ ತರಬೇಕು ಅದನ್ನ ಇಲ್ಲಿಗೆ.
ಅಲ್ಲ, ಒಂದು ತಾಟ್ ಬಂತಲ್ಲ ಯಾರಿಗೊಬ್ರಿಗೆ. ಈಗಲೇ ನಾವು ಯಾವುದೋ ಫಾರಿನ್ ಮಷಿನರಿಗೆ ಇಂಪೋರ್ಟ್ ಮಾಡೋಕೆ ಎಷ್ಟು ಒದ್ದಾಡ್ತೀವಿ.
ಹಾ ಇವಾಗೇನೋ ನಿಮ್ಗೆ ಹಡಗಿನಲ್ಲಿ ಬರುತ್ತೆ, ಒಂದು ಬಂದರಿಗೆ ಬಂದು ಅಲ್ಲಿಂದ ಇಲ್ಲಿಗೆ ಬರುವಂಥದ್ದು ಎತ್ತಿನ ಗಾಡಿ ಮುಖಾಂತರ.
ಹಾಂ,
ಹಾಗೆಲ್ಲ ಭಾರಿ ಕಷ್ಟಪಟ್ಟು ಈ ರೈಸ್ ಮಿಲ್ ಮಾಡಿದ್ರು ಸರ್.
ಒಟ್ಟು ಇದು ಎಲೆಕ್ಟ್ರಿಸಿಟಿ ತಯಾರಿಸೋಕ್ಕೆ ಆ ಕಾಲದಲ್ಲಿ ಬೇರೆ ಜನ್ರೇಟರ್ ಎಲ್ಲ ಇಲ್ವಲ್ಲ,
ಇದು ಎಲೆಕ್ಟ್ರಿಸಿಟಿ, ಅವಾಗ ಕರೆಂಟ್ ಎಲೆಕ್ಟ್ರಿಸಿಟಿನೇ ಇರಲಿಲ್ಲ ನೂರು ವರ್ಷದ ಕೆಳಗಡೆ.
ಸೊ ಅವರು ತಮ್ಮ ಊರಿಗೆ ಮಾಡ್ಕೊಳ್ಳೋಕ್ಕೆ
ಹೌದು, ಇದು ಇಲ್ಲ ಇಲ್ಲ ಇದು ಕ್ರೂಡ್ ಆಯಿಲ್ನಿಂದ ಈ ಈ ರೈಸ್ ಮಿಲ್ಲನ್ನು ನಡೆಸ್ಲಿಕ್ಕೆ ಮಾತ್ರ ಇದು.
ರೈಸ್ ಮಿಲ್ ಕರೆಂಟು.
ಇದು ಇದು ರೈಸ್ ಮಿಲ್ ನಡೆಸ್ಲಿಕ್ಕೆ ಮಾತ್ರ ಈ ಮಿಷಿನ್.
ಓ, ಯಾಕಂದ್ರೆ ಮಷಿನ್ ನೋಡೋಕೆ ಕರೆಂಟ್ ಬೇಕಲ್ಲ.
ಹೌದು, ಈ ಮಷಿನ್ ಓಡ್ಲಿಕ್ಕೆ ಕರೆಂಟ್ ಬೇಕಲ್ಲ.
ಅಯ್ಯೋ ದೇವ್ರೆ.
ಇವಾಗ ಕರೆಂಟ್ ಕೂಡ ಇದೆ. ಇದನ್ನೀಗ ನಾವು ಹಾಗೆ ಇಟ್ಟಿದ್ದೀವಿ,
ಬಟ್ ಈಗ ಓಡಿಸ್ರೆ ಓಡ್ಬಿಡ್ತದೆ ಬೇಕಾದ್ರೆ ಇದು.
ರನ್ ಮಾಡ್ಬೋದು, ಇದು ರನ್ ಆಗುತ್ತೆ.
ಒಂದ್ಸಲ ಓವರಾಲಿಂಗ್ ಮಾಡಿಸಿ ಓಡಿಸಿದ್ರೆ.
ಹಾ, ಓಡುತ್ತೆ ಓಡುತ್ತೆ, ಎಲ್ಲ perfect running condition, made in England ಇದು.
England, made in England. ಕಬ್ಬಣ ನೋಡಿ ಎಷ್ಟು ದಪ್ಪ ಇದೆ ಅದು.
ಇವೆಲ್ಲ ಕ್ಯಾಸ್ಟ್ ಐರನ್ ಇದು.
ಅಯ್ಯೋ ದೇವ್ರೆ, ಅಯ್ಯಪ್ಪ.
ಒನ್ ಟನ್ ಇದೆ ಅದು, ಒಂದು ಒಂದು ಚಕ್ರ ಒಂದು ಟನ್.
ಹ್ಞೂ,
ಇದೆಲ್ಲ ಕಸ್ಟಮರ್ಗಳು ಅವರೆಲ್ಲ ಅದ್ರ ಮೇಲೆ ಹಾಕಿಟ್ಬಿಟ್ಟಿದ್ದಾರೆ.
ಅಂದ್ರೆ ಮಿಲ್ ಹಾಕೊಂಡು ಅಕ್ಕಿ ತೊಗೊಂಡೋಗೋಕ್ಕೆ.
ಹಾ, ಈ ರೈತರು ತಂದು ಅದ್ರ ಮೇಲ್ಗಡೆನೆ ಹೇರ್ ಇಟ್ಬಿಟ್ಟಿದ್ದಾರೆ. ನಾವು ಬಹಳಷ್ಟು ಕಷ್ಟಪಡ್ತೀವಿ, ನಮ್ಮ ಅಪ್ಪಂಗೆ ಹೇಳ್ತಾನೆ ಇರ್ತೀವಿ ಪ್ರಿಸರ್ವ್ ಮಾಡೋಣ, ನೀಟಾಗಿ ಇಟ್ಕೊಳ್ಳಿ ಅಂತೇಳಿ. ಪ್ರತಿ ಸತಿ ನಾ ಇಲ್ಲಿ ಬಂದಾಗಲೂ ಸರ್ಪ್ರೈಸ್ ಇರುತ್ತೆ, ಹೀಗೆ ಹಾಕಿ ಅದ್ರ ಮೇಲೆ ಹೇರ್ ಇಟ್ಟಿರ್ತಾರೆ. ಇಲ್ಲೆಲ್ಲ ಇದೆ, ಬಟ್ ಆದ್ರೂ ಹಾಕಲ್ಲ, ಹೀಗೆ ಹಾಕ.
ಮಿಲ್ ಮಾಡಿಸ್ಕೊಳಕ್ಕೆ ಬಂದಿರೋ ಅಕ್ಕಿ ಇವೆಲ್ಲ ಭತ್ತ.
ಹಾ ಹೌದು, ಹ್ಮ್ ರೈತರದ್ದು ಬರ್ತಾ ಇದೆ, ನಮ್ದಲ್ಲ ಇದು ಯಾವುದು.
ಓಕೆ.
ಹ್ಮ್
ಇದು ಕರೆಂಟ್.
ಇಲ್ಲಿ ನೋಡಿ, ಅದು ಆನ್ ಮಾಡು, ಆನ್ ಮಾಡು. ಅಪ್ಪ ಈ ಕಡೆ ಬನ್ನಿ. ನೋಡಿ, ನಮಗೆ ಮಿಲ್ಲೆಕ್ಸಿಗೆ ಬೇಕಾದ ರೈಸ್ ರೆಡಿ ಆಗ್ತಾರೆ, ಬನ್ನಿ ತೋರಿಸ್ತೀನಿ.
ಹ್ಞೂ,
ಇಲ್ಲಿ ಭತ್ತವನ್ನು ಸುರಿದು ಇಲ್ಲಿಂದ ಹೋಗ್ಬಿಟ್ಟು ಬರುವಂತದ್ದು.
ಇಲ್ಲಿ ಸುರಿಯೋದು.
ಹೌದು, ನಾನು ನಿಮ್ಗೆ ಹೇಳ್ದಲ್ಲ ರೆಡ್ ರೈಸ್ ಅಂತ ಹೇಳ್ಬಿಟ್ಟು.
ಹಾಂ,
ನೋಡಿ, ನಮ್ಮ ಮಿಲ್ಲೆಕ್ಸಿಗೆ ಯೂಸ್ ಮಾಡುವ ರೈಸ್ ಇದು. ಮಕ್ಕಳ ಸರಿ ಹಿಟ್ಟು, mother root, Millex Choornam, Millex soup ಎಲ್ಲದಕ್ಕೂ ನಾವು ಯೂಸ್ ಮಾಡೋದು ಇದೇ ರೈಸ್.
ಓಕೆ. ಕೆಂಪು ಅಕ್ಕಿ,
ಕೆಂಪಕ್ಕಿ ಜಸ್ಟ್ ಇದು ಓಪನ್ ಆಗಿದೆ ಅಷ್ಟೇ, ಭತ್ತವನ್ನ ಬೇರೆ ಮಾಡಿದ್ದಾರೆ, ಮೇಲಿನ ಸಿಪ್ಪೆ ಮಾತ್ರ ತೆಗೆದಿದೆ, No polish.
ಬರೀ ಮೇಲಿನ ಸಿಪ್ಪೆ ಮಾತ್ರ ತೆಗ್ದಿರೋದು, ನೋ ಪಾಲಿಶಿಂಗ್. But
ಇದನ್ನ ಪ್ರತಿನಿತ್ಯ ಊಟ ಮಾಡಿದ್ರೆ ಭಾರಿ ಒಳ್ಳೇದು.
ಹೌದು
ಮನುಷ್ಯನ ದೇಹಕ್ಕೆ ಬೇಕಾದ ಎಲ್ಲ ಪೋಷಕಾಂಶಗಳು ಇದ್ರೊಳಗೆ ಸಿಗುತ್ತೆ.
ಹೌದು, ನೂರ ಎಂಟು ವರ್ಷದ ಮಷಿನ್ ಕೆಲಸ ಮಾಡ್ತಾ ಇದೆ.
ಇನ್ನೂ ಕೆಲಸ ಮಾಡ್ತಾರೆ.
ಓ ಮೈ ಗಾಡ್.
ಇವೆರಡು ಮಾತ್ರ ಓಲ್ಡ್, ಮತ್ತೆ ಹಳೆ ಅದೆಲ್ಲ ಚೇಂಜ್ ಮಾಡಿದ್ದಾರೆ, ಇದೆಲ್ಲ ಮಾಡಿಟ್ಟಿದ್ದಾರೆ ಅಕ್ಕಿಯನ್ನ. ಇದು ಕೂಡ ನಮ್ಮ ಮಿಲ್ಲೆಕ್ಸಿಗೆ ಯೂಸ್ ಮಾಡುವಂತದ್ದೇ ಇದು.
ನೋಡಿ, ಅದು ಆ ಮಿಷಿನ್ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು.
ಹಾಂ, ಏನೊಂದು ಮಿಷನು
ಅದು ಪಾಲಿಶ್ ಮಾಡುವಂಥದ್ದು. ಅದ್ರ ಮೇಲಿನ ಅದ್ರ ಮೇಲಿನ ಸಿಪ್ಪೆನ ತೆಗೆದ್ರೆ ಈ ರೀತಿ ಆಗತ್ತೆ.
ಅಂದರೆ ಯಾವ್ದು? ಈ ಕೆಂಪು ತೆಗೆದ್ರೆ?
ಆ ಕೆಂಪು ತೆಗೆದ್ರೆ ಅವಾಗ ಅಕ್ಕಿ ಯಾವ ತರ ಬರುತ್ತೆ ಗೊತ್ತಾ?
ಹಾಂ ಹ್ಞೂ.
ಜಾನುವಾರಿಗೆ ಹಾಕ್ತೀವಿ. ಅದರ ಸಿಕ್ಕಾಪಟ್ಟೆ ಪ್ರೋಟೀನ್ ಅಂಶ ಇದೆ.
ನೋಡಿ ಈ ರೀತಿ ಬರುತ್ತೆ. ಈ ಕೆಂಪು ನೋಡಿ, ಇದಕ್ಕೂ ಇದಕ್ಕೂ ವ್ಯತ್ಯಾಸ ನೋಡಿ.
ಸೊ ಈ ಕೆಂಪಕ್ಕಿ
ಇದು ಕೆಂಪು ಅಕ್ಕಿ, ಅದ್ರ ಮೇಲಿನ ಕೆಂಪು ಈ ತರ ತೆಗೆದ್ರೆ ನಾವು ಅಕ್ಕಿ ಈ ರೀತಿ ಆಗತ್ತೆ.
ನಾವು ತಿಂತಾರೋ ಈ ಥರದ್ದು.
ಹೌದು,
ಈ ಬೆ ನಾವು ಸ ಬೇರೆ ಜನಗಳು ಪಾಲಿಶ್ಡು, ಆದರೆ ಆಕ್ಚುಲಿ ತಿನ್ಬೇಕಾರದು ಇದು.
ಹಾ, ತಿನ್ನೋದು ಪಾಲಿಶ್ಡ್. ಹ್ಮ್, ತಿನ್ಬೇಕಾದ್ರೆ ಇದ್ರೊಳಗೆ ಸತ್ವ ಇರೋದು ಇದ್ರೊಳಗೆ.
ಹಾಂ,
ನಾವು ಅದನ್ನ ಅದ್ರೊಳಗೆ ತೆಗೆದು ಬಿಟ್ಟು ಇದನ್ನ ತಿಂತಾರೆ. ಜನಗಳ ಒಂದು ಅಪೇಕ್ಷೆ ಏನು ಮಾಡ್ಲಿಕ್ಕಾಗಲ್ಲ
ಆದರೆ ನಿಜವಾದ ಪೋಷಕಾಂಶ ಇರೋದು ಇದರಲ್ಲಿ.
ಇದ್ರೊಳಗೆ. ನಾವು ಹಾಗಾಗಿ ಮಿಲ್ಲೆಕ್ಸಿಗೆ ನೋಡಿ, ನಿಮ್ ಕೈಲಿರೋ ಅಕ್ಕಿಯನ್ನು ಯೂಸ್ ಮಾಡ್ತೀವಿ, ಇದನ್ನ ಯೂಸ್ ಮಾಡಲ್ಲ. ಈ ನಮ್ಮ ಊರು ತುಂಬಾ ಸಣ್ಣದಾಗಿತ್ತಂತೆ. ಈ ಊರು ಮೇನ್ ಬೆಳಿಲಿಕ್ಕೆ ಕಾರಣವಾಗಿದ್ದೇ ಈ ನಮ್ಮ ರೈಸ್ ಮಿಲ್ ಅಂತ ಹೇಳ್ತಾರೆ. ಈ ರೈಸ್ ಮಿಲ್ ಹಾಕಿದ ಮೇಲೆನೆ ಈ ಊರಿನ ಸುತ್ತಮುತ್ತ ಈ ಪಕ್ಕದ ಹೋಟೆಲ್ ಇರ್ಬೋದು, ಅಂಗಡಿಗಳೆಲ್ಲ ಶುರು ಆದ್ವು. ಇಲ್ಲಿಗೆ ಜನರು ಬರ್ತಾರೆ, ರೈತರು ಬರ್ತಾರೆ, ಅವ್ರಿಗೆ ಒಂದು ಕಾಫಿ ಕುಡಿಯೋಕೆ ಒಂದು ಜಾಗ, ಅವ್ರಿಗೆ ಕೂತ್ ಮಾತಾಡ್ಲಿಕ್ಕೆ ಒಂದು ಅಂಗಡಿ ಕಟ್ಟೆ, ಹೀಗೆ ಶುರು ಆಗಿ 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 ಈ ಊರು ಬೆಳೀತು ಅಂತ ಹೇಳ್ತಾರೆ.
ಹೌದು, ಇದು ಒಂದು ಚಿಕ್ಕ ಹಳ್ಳಿ ಥರ ಕಾಣಲ್ಲ, ಒಂಥರ ಹೋಬಳಿ ಸೆಂಟರ್ ಥರ ಕಾಣುತ್ತಿದೆ.
ಹೌದು ಹೌದು. ಆದ್ರೆ ಈಗ ಈ ಜಾಗಕ್ಕಿಂತ ನೀವು ಕೆಳಗಡೆ ಹೋದ್ರೆ ಇನ್ನೂ ದೊಡ್ಡದಾಗಿ ಬೆಳೆದಿದೆ ಊರೆಲ್ಲ.
ಹ್ಞೂ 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 ಕಮ್ಮರಡಿ ಪಕ್ಕ ಮಲೆನಾಡು.
ಹ್ಮ್, ಪಕ್ಕಾ ಮಲೆನಾಡು ಸರ್. ಇಲ್ಲಿ ಬಿದ್ದಷ್ಟು ಮಳೆ ಹೆಚ್ಚು ಕಮ್ಮಿ ಆಗುಂಬೆನಲ್ಲಿ ಎಷ್ಟು ಬೀಳುತ್ತೋ ಅಷ್ಟೇ, ಇಲ್ಲ ಅದಕ್ಕಿಂತ ಒಂಚೂರು ಜಾಸ್ತಿನೇ ಇಲ್ಲಿ ಬೀಳುತ್ತೆ ಮಳೆ.
ಕಮ್ಮರಡಿ ಅಲ್ಲ, ಇದರಲ್ಲೆಲ್ಲ ಬರ್ತಿರುತ್ತಲ್ಲ ಪೇಪರ್ ಮಳೆಗಾಲ ಬಂದಾಗ ಅತಿ ಹೆಚ್ಚು ಮಳೆ ಎಲ್ಲೆಲ್ಲಾಯಿತು ಅಂತಂದರೆ ಕಮ್ಮರಡಿ ಅದೇ ಸೆಂಟಿಮೀಟ್ರು, ಆಗುಂಬೆ ಸೆಂಟಿಮೀಟ್ರು
ಇದ್ರಲ್ಲಿ ಹೌದು ನಮ್ಮ ಕಮ್ಮ ಹೌದೌದು ಹೌದು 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 ಹೈಯೆಸ್ಟ್ ಆಗೋದೇ ಇಲ್ಲಿ. ಹಾಗಾಗಿ ನಮ್ಮ ಹೆಸರು, ನಮ್ಮ ಊರಿನ ಹೆಸರು ಯಾವಾಗಲೂ ಪೇಪರಲ್ಲಿ ಬರ್ತಾ ಇರುತ್ತೆ.
ಪೇಪರ್ ಬರುತ್ತೆ. ಒಳ್ಳೆ ವಿಚಾರಕ್ಕೆ
ಹೆಂಗಂತ ಹೇಳಿದ್ರೆ ಈ ಊರು ಹೇಗಿದೆ ಗೊತ್ತಾ? ಇಲ್ಲಿಂದ ಇಪ್ಪತ್ತೈದು ಕಿಲೋಮೀಟರ್ ಹೋದ್ರೆ ಹರಿಹರಪುರ, ಇಲ್ಲಿಂದ ಈ ಕಡೆ ಈ ಕಡೆ ಇಪ್ಪತ್ತೈದು ಕಿಲೋಮೀಟರ್ ಹೋದ್ರೆ ಕೊಪ್ಪ, ಈ ಕಡೆ ಇಪ್ಪತ್ತೈದು ಕಿಲೋಮೀಟರ್ ಹೋದ್ರೆ ತೀರ್ಥಹಳ್ಳಿ, ಮಧ್ಯಭಾಗದಲ್ಲಿ ಇದೆ. ಇದೊಂಥರ ಜಂಕ್ಷನ್ ಇದು.
ಜಂಕ್ಷನ್
ಇಪ್ಪತ್ತೈದು ಕಿಲೋಮೀಟರ್ ಹೋದ್ರೆ ಶೃಂಗೇರಿ, ಆಗುಂಬೆ ಎಲ್ಲ ಇಪ್ಪತ್ತೈದು ಇಪ್ಪತ್ತೈದು ಕಿಲೋಮೀಟರ್.
ಎಲ್ಲ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ, ಎಲ್ಲ ಸಿಕ್ಬಿಡುತ್ತೆ ಸರ್.
ಎಲ್ಲ ಅರ್ಧ ಗಂಟೆಲಿ ಸಿಕ್ಬಿಡುತ್ತೆ,
ಕೊಪ್ಪ ತಾಲೂಕು, ತಾಲೂಕು ಹೆಡ್ ಕ್ವಾರ್ಟರ್ ಇದು ಕೊಪ್ಪ ತಾಲೂಕು.
ನೋಡಿ, ಇದು ಕೊಪ್ಪ ತಾಲೂಕು, ಇಲ್ಲಿಂದ ಸ್ವಲ್ಪ ಈ ಕಡೆ
ಇದು ನೋಡಿ ಅಲ್ಲ, ಆ ಮರ ಉಂಟು ನೋಡಿ, ಅಲ್ಲೊಂದು ಮರ ಕಾಣತ್ತಲ್ಲ, ಅದು ತೀರ್ಥಹಳ್ಳಿ ತಾಲೂಕು
ಅದು ತೀರ್ಥಹಳ್ಳಿ ತಾಲೂಕು.
ಎಲ್ಲ ಬಾರ್ಡ್ರು. ಓಕೆ,
ಬಾರ್ಡ್ರ್, ಶಿವಮೊಗ್ಗ ಚಿಕ್ಕಮಗಳೂರು ಬಾರ್ಡ್ರ್.
ಒಳ್ಳೆ ರೈಸ್ ಮಿಲ್ ಸರ್ ಇದು.
ಹ್ಮ್,
ದಯವಿಟ್ಟು ಆ ಮಷೀನೆಲ್ಲ ಉಳಿಸ್ಕೊಳ್ಳಿ ಸರ್.
ಅದೇ ಅದೆಲ್ಲ ಇಟ್ಟಿದೆ. ಧರ್ಮಸ್ಥಳದವ್ರು ಕೇಳಿದ್ರು ಕೂಡ ಆ ಅವ್ರ ಮ್ಯೂಸಿಯಂಗೆ ಇಡಬೇಕು ಅಂತ ಹೇಳಿ.
ಹ್ಞೂ ಹ್ಞೂ
ಸೊ ಇವ್ರು ಕೊಡ್ಲಿಲ್ಲ. ಅವಾಗಿನ ಕಾಲದಲ್ಲೇ ಒಂದು ಇಪ್ಪತ್ತು ವರ್ಷದ ಕೆಳಗೆ ನಾವೆಲ್ಲ ಸಣ್ಣವಿರ್ತಾನೆ ಅದನ್ನ ಐವತ್ತು ಸಾವಿರ ಕೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಅಷ್ಟರೊಳಗೆ ಇರ್ತಕ್ಕಂಥ ಪೂರ್ತಿ ಇದು ಏನದು ಹಿತ್ತಾಳೆ ಮತ್ತೆ ಇದರಿಂದ ಮಾಡಿರುವಂಥದ್ದು.
ಓ, ಬರೀ ತೂಕಕ್ಕೆ ಹಾಕ್ರೆ ನಿಮ್ಗೆ ಲಕ್ಷಗಟ್ಟಲೆ ಬರುತ್ತದು.
ತೂ ಲಕ್ಷಗಟ್ಟಲೆ ಇದೆ ಅದಕ್ಕೆ.
ಹ್ಞೂ
ಅದನ್ನ ನಾವು ದೇವರ ರೀತಿಯಲ್ಲಿ ಪೂಜೆ ಮಾಡ್ತೀವಿ ದೀಪಾವಳಿ ದಿನ. ನಮ್ದು ಆಯುಧ ಪೂಜೆ ಮಾಡೋದು ದೀಪಾವಳಿ ದಿನ.
ಹ್ಞೂ ಹ್ಞೂ
ಸೊ ಅವತ್ತು ನಮ್ಮ ತಂದೆ ಅದಕ್ಕೆ ಅದು ಬೇರೆ ಮಿಷನರಿಗಳ ಜೊತೆಗೆ ಅದನ್ನು ಕ್ಲೀನ್ ಮಾಡಿಸಿ ಪೂಜೆ ಮಾಡ್ತಾರೆ.
ಓಕೆ.
ಆ ವಾಹನ ಪೂಜೆ ಎಲ್ಲ ಮಾಡ್ತಾರೆ ಜೊತೆಗೆ.
ಹ್ಞೂ, ವೆರಿ ನೈಸ್. ನಿಮ್ಮ ಮನೆ ಇದು
ಅದರೊಳಗೆ ಸಾಮಾನ್ಯ ಒಂದು ಕ್ವಿಂಟಾಲ್ ಬ್ರಾಸ್ ಇದೆ ಸರ್,
ನಮ್ಮ ಮನೆ ಇದು
ಬ್ರಾಸು.
ಅದು ಇನ್ನೂ ಚೇಂಜ್ ಮಾಡಿಲ್ಲ ನಾವು.
ಓಕೆ,
ಬ್ರಾಸ್ ಬಾಲ್ ಬೇರಿಂಗ್ ಅದು ಹಿತ್ತಾಳೆ.
ಹಿತ್ತಾಳೆ.
ನಿಮ್ದು ಊರು ಯಾವುದು ಪರಮೇಶ್ವರ್?
ಅಮ್ಮ ಬೆ ಸರ್ ಬೆಂಗಳೂರು ಸರ್, ಬೆಂಗಳೂರು.
ಪ್ರಾಪರೇ?
ಹೌದು ಸರ್. ಏನು ಸರ್ ಇದು?
ಸರ್. ಇದೇ ನೋಡಿ ಪೆಪ್ಪರ್, ನಿಮಗೆ ಬ್ಲ್ಯಾಕ್ ಪೆಪ್ಪರ್ ಬರುತ್ತಲ್ಲ, ಕಪ್ಪಿರುತ್ತಲ್ಲ, ಇದು ತೋಟದಲ್ಲಿ ಬೆಳೆದಾಗ ಹೀಗಿರುತ್ತೆ.
ಹ್ಞೂ
ಇದನ್ನ ಇದ್ರೊಳಗೆ ಇದನ್ನ ಉದುರು ಮಾಡಬೇಕು, ಕಾಳು ಮಾಡ್ಬೇಕು ಇದನ್ನ. ಇದ್ರ ಉದ್ದದಿಂದ ಇದು ಬಿಡಿ ಬಿಡಿ ಕಾಳುಗಳು ಹೀಗೆ ಬರುತ್ತೆ.
ಹಾಂ ಹಾಂ
ನಂತರ ಇದನ್ನ ನಾಲ್ಕು ದಿನ ಒಣಗಿಸ್ಬೇಕು.
ಹ್ಞೂ.
ಅದಾದ ನಂತರ ಇದನ್ನ ನಾವು ಉಪಯೋಗಿಸೋಕೆ ಸಾಧ್ಯ.
ಸೊ ನಾವು ತಿನ್ನುವ ಬಳಸುವ ಕಪ್ಪು ಮೆಣಸು, ಕಾಳು ಮೆಣಸು ಮೊದಲು ಗ್ರೀನ್ ಕಲರ್ ಇರುತ್ತೆ.
ಕಪ್ ಕಪ್ಪು ಮೆಣಸು ಈ ತರ ಇರುತ್ತೆ, ಈ ತರ ಮರದಲ್ಲಿ ಬಿಡುತ್ತೆ ಹೀಗೆ.
ಇರುತ್ತೆ.
ತೋರ್ಸು, ಹಾಕಿ ತೋರ್ಸು.
ಹ್ಮ್ ಇದು ನಮ್ಮ ಮಿಲ್ಲೆಕ್ಸ್ಗೆನೆ
ಹಾಂ ಹಾಂ ಹಾಂ
ಹಾಕಿದ್ದೇನೆ ಹಾಕಿದ್ದೇನೆ.
ಇಲ್ಲೇ ನಮ್ದೆಲ್ಲದನ್ನು
ಹಾ,
ನಮ್ಮ ಮಿಲ್ಲೆಕ್ಸ್ಗೆ ನಾವೇನ್ ಯೂಸ್ ಮಾಡ್ತೀವಲ್ಲ ಅದನ್ನ ಹೆಚ್ಚು ಕಡಿಮೆ ನಮಗೆ ಈ ಭಾಗದಲ್ಲೇ ಸಿಗುತ್ತೆ. ಈ ಇದು ಈಗ ನೋಡಿ, ಇದು ನಮ್ಮ ಇದಕ್ಕೆ ಹಾಕುವಂಥದ್ದು ಕಾಳುಮೆಣಸು. ಇದನ್ನ ಈಗ ಪ್ರೋಸೆಸ್ ಮಾಡಿ ನಂತರ ಡ್ರೈ ಮಾಡಬೇಕು.
ಹ್ಞೂ
ಆ ನಂತರ ನಮ್ಮ ಫ್ಯಾಕ್ಟ್ರಿಗೆ ಇದಕ್ಕೆ ಹೋಗುತ್ತೆ, ಪೌಡ್ರಿಂಗ್ ಹೋಗುತ್ತೆ. ಇದು ನೋಡಿ, ಇದು ಯಾವ ತರ ಮಾಡೋದು ತೋರಿಸ್ತೇನೆ
ಇಲ್ಲ ಹಾಕಿದೆ, ಹಾಕು ಹಾಕು ಹಾಕು. ಸ್ವಿಚ್ ಹಾಕ.
ನೋಡಿ. ಇಲ್ಲಿ ಬಂದ್ರೆ ಇಲ್ಲಿ ಅದ್ರದ್ದು ಇದು ಬಂದಿರುತ್ತೆ. ಇಲ್ಲಿ
ಇದು ಆಫ್ ಆಗಲಿ, ಇದು
ಇಲ್ಲ, ಹಂಗೇನೆ.
ಹಂಗೆ ತೆಗಿಬೋದಾ?
ಹಾ ಹಾಗೆ ನೋಡಿ, ಅದ್ರದ್ದು
ಕಡ್ಡಿಗಳು
ಕಡ್ಡಿ
ಕಡ್ಡಿಗಳೆಲ್ಲ ಇಲ್ಲಿ ಬರ್ತಾವೆ ನೋಡಿ. ಅದು ಹಾಕತ್ ನೋಡಿ ಈಗ ಅದು.
ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ಕ್ಲೀನಾಗಿ ಸೋಸಿ ಹೋಗುತ್ತೆ.
ಇದು ಇದು ಮುಗೀತು. ಇದಕ್ಕೆ ನೆಕ್ಸ್ಟ್ ಹಾಕ್ಬೋದು ಈಗ.
ಮತ್ತೆ ಹಾಕೋದು.
ಇಲ್ಲ, ಇದು ಬರ, ಇದು ವೇಸ್ಟ್ ಇದು.
ಅದು ಬರಲ್ಲ, ಅದು
ಅದ್ರಲ್ಲಿ ಕಾಳಿದೆಯಲ್ಲ.
ಹಾ, ಅದೆಲ್ಲ ತೆಗಿತಾರೆ, ಕೈನಲ್ಲಿ ಸ್ವಲ್ಪ ತೆಗಿತಾರೆ.
ಅದು ನಾವು ತೆಗಿತೀವಿ ಮತ್ತೆ ಅದನ್ನ
ಅಲ್ಲಲ್ಲ, ಅದು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟಿದ್ರೆ ಅದಷ್ಟು ಫುಲ್ಲು ಹೋಗ್ಬಿಡುತ್ತೆ.
ಬರುತ್ತೆ. ಅದನ್ನ ಚೂರು ಚೂರು ಹಾಕಿದ್ರೆ ಬರಲ್ಲ ಅದು.
ಹಾ, ಅದು ಅದನ್ನ ಕಡ್ಡಿಗಳು ವೇಸ್ಟ್.
ಹೌದು.
ಇನ್ನು ನೋಡಿ, ಇದು ನಿಮಗೆ ಇನ್ನು ಒಣಗಿಸ್ಬೇಕು. ಇದನ್ನ ಇದನ್ನ ತೊಳೆದು ಬಿಟ್ಟು ಒಣಗಿಸ್ಬೇಕು.
ಹಾಂ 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 ಹಾಂ
ಇದನ್ನ ತೊಳೆದ್ರ ತೊಳೆದ ಮೇಲೆ ಇದ್ರ ಮೇಲ್ಗಡೆ ಇರತಕ್ಕಂಥದ್ದೆಲ್ಲ ಹೋಗುತ್ತೆ.
ಹಾಂ
ಆಮೇಲೆ ಇದನ್ನ ಡ್ರೈ ಮಾಡ್ಬೇಕು. ನಾಲ್ಕು ದಿನ ಬಿಸಿಲಲ್ಲಿ ಒಣಗಿಸ್ಬೇಕು ಇದನ್ನ.
ನಾಲ್ಕು ದಿನ.
ಹಾ, ಆಮೇಲೆ ನಿಮಗೆ ಬರುವಂಥದ್ದು ಆ ಕಪ್ಪು ಕಾಳುಗಳು.
ಹಾಂ
ಆಮೇಲೆ ನಿಮಗೆ ಬರುವಂಥದ್ದೆಲ್ಲ ಪೌಡರ್ ಆಗಿ ಬಂದಿರುತ್ತೆ. ಹೆಚ್ಚಿನ ಕಾಳು ಮೆಣಸಿನ ಕಾಳು ರೀತಿಯಲ್ಲಿ ಯಾರು ನೋಡಿರೋದಿಲ್ಲ ಸಿಟಿ ಜನರು, ಪೌಡರ್ ಆಗೇ ಇರುತ್ತೆ. ಇದು ಈ ರೀತಿ ಮಾಡುವಂಥದ್ದು ಇದು.
ಹ್ಞೂ Okay, very nice.
ಹ್ಮ್ ಇದು ಇವಾಗ ಕೆ ಜಿಗೆ ಏಳ್ನೂರು ರೂಪಾಯಿ, ಏಳು ಎಪ್ಪತ್ತು ಸಾವಿರ ಕ್ವಿಂಟಾಲ್.
ಎಷ್ಟಿದೆ ಕಾಳು ಮೆಣಸು ಕೆ ಜಿ? ಏಳ್ನೂರು ರೂಪಾಯಿ ಕೆ ಜಿ.
ಹ್ಮ್
ನೀವು ಎಷ್ಟು ಕೆ ಜಿ ಬೆಳಿತೀರಾ?
ನಮಗೆ ಒಂದು ಟನ್ ಆಗುತ್ತೆ ಸರ್.
ಒಂದು ಸಾವಿರ ಕೆ ಜಿ.
ಹತ್ತು ಸಾವಿರ ಕೆ ಜಿ,
ಒನ್ ಟನ್ ಅಂದರೆ ಒಂದು ಸಾವಿರ K G.
ಹಾಂ, ಒಂದು ಸಾವಿರ K G correct.
One
One one thousand kilo, one ton.
One thousand ಸರ್.
ಎಪ್ಪತ್ತು ಲಕ್ಷ ಮೆಣಸಲ್ಲಿ ದುಡಿತಾ ಇದ್ದೀರಾ.
ಸಿಕ್ಕಾಪಟ್ಟೆ ಇದೆ ಸರ್ ಇವೆಲ್ಲ. ಇದು ಬಂಗಾರದ ಬೆಳೆ ಸರ್ ಇದು.
ಕಪ್ಪು ಗೋಲ್ಡ್, ಬ್ಲ್ಯಾಕ್ ಗೋಲ್ಡ್.
ನಾವು ನಾವು ಹಾ ಅಡಕೆ ಬೆಳೆಗಾರರಾದ್ರೂ ಕೂಡ ನಮಗೆ ಲಾಭ ಸಿಗುವಂಥದ್ದು ಈ ಕಾಳುಮೆಣಸಲ್ಲಿ. ಇದಕ್ಕೆ ಯಾವುದೇ ರೀತಿಯಾದಂಥ ಪೂರೈಕೆ ಅಂದ್ರೆ ಇವಿ ರಸ ರಸಗೊಬ್ಬರ ಹಾಕುವಂಥ ಅವಶ್ಯಕತೆ ಏನೂ ಇಲ್ಲ.
ಈ ಹುಳ ಬರೋದು.
ನೀವೇನು ಅಡಕೆ ಮರದ ಬುಡಕ್ಕೆ ಹಾಕ್ತಿರೋ ಅದರಿಂದನೇ ಇದು ಬೆಳೆಯುತ್ತೆ.
ಸೊ ಅಡಕೆಗಿನ್ನ ಅಡಕೆ ಹಬ್ಬಗಳು ಈ ಪರಾವಲಂಬಿ ಗಿಡ ಜಾಸ್ತಿ ಬೆಳಕು.
ಹೌದು, ಆದ್ರೆ ಅಡಕೆ ಕೊಡುವಂಥ ಇದೇ ಬೇರೆ, ಫಸಲೇ ಬೇರೆ. ಅದು ಒಂದು ಮರದಲ್ಲಿ ಒಂದು ಐದು ಕೆಜಿ ಕೊಟ್ಟರೆ ಇದೊಂದು ಮರದಲ್ಲಿ ಒಂದು ಕೆಜಿ ಕೊಡುತ್ತೆ ಅಷ್ಟೇ. ಹಾಗೆ ಹಾ ರೇಟು ಅದರ ಡ ಅಡಕೆನೇ ಐವತ್ತು ಸಾವಿರ ಇದೆ ಸರ್ ಕ್ವಿಂಟಲ್.
ಬಟ್ ರೇಟು ಹಂಗೆ ಇದೆಯಲ್ಲ,
ಐವತ್ತರಿಂದ ಎಪ್ ಎಪ್ಪತ್ತು ಸಾವಿರ ಇದೆ.
ಐನೂರು ರೂಪಾಯಿ ಕೆ ಜಿನಾ
ಐನೂರಿಂದ ಎಪ್ಪತ್ತರಿಂದ ಐವತ್ತರಿಂದ ಎಪ್ಪತ್ತಿದೆ.
ನೀವು ಬೆಂಗಳೂರಲ್ಲಿ ತಗೊಂಡ್ರೆ ಅಷ್ಟುಂಟು, ಇಲ್ಲಿ ಲೋಕಲಲ್ಲಿ ಕೊಡೋದು ನಲವತ್ತೆಂಟರಿಂದ ಐವತ್ತು ನೈ ಉಂಡೆ ಅಂತ ಬರುತ್ತೆ ಅದು.
ಉಂಡೆ,
ಈ ಪೆಟ್ಟೆಗೆ ಐವತ್ತೆರಡು ಸಾವಿರ ಇದೆ.
ರೌಂಡ್ ರೌಂಡ್ ಅದು
ಆಮೇಲೆ ಹಸ ಅಂತ ಬರುತ್ತೆ ಅದರೊಳಗೆ, ಅದಕ್ಕೆ ಸರಕು ಅಂತ, ಅದು ಎಂಬತ್ತು ಎಂಬತ್ತು
ಅದು ಎಪ್ಪತ್ತೈದು ಸಾವಿರ ಇದೆ,
ಒಳ್ಳೆ
ಸಾವಿರ
ಎಂಬತ್ತು ಸಾವಿರ.
ಕ್ವಾಲಿಟಿ.
ಹ್ಮ್ ಹ್ಮ್
ಎಂಬತ್ತು ಸಾವಿರ ಇದೆ. ಅದು ಎಲ್ಲ ತಮಿಳ್ನಾಡಲ್ಲಿ ಒಂದು ಶೋಗೋಸ್ಕರ, ಈ ಮದುವೆ ಮನೆ ಫಂಕ್ಷನ್ಗಳಲ್ಲಿ ಶೋಗೋಸ್ಕರ ಒಂದು ತಟ್ಟೆ ಒಳಗೆ ಇಡ್ತಾರೆ ಅದನ್ನು.
ಓ
ಈ ಸುಪಾರಿ ತಿಂತಿರಲ್ಲ,
ಆಮೇಲೆ ಅದನ್ನು ಇದಕ್ಕೆಲ್ಲ
ಹೌದು.
ಅದಕ್ಕೆಲ್ಲ ಹೋಗುವಂಥದ್ದು ಅಡಕೆನೆ.
ಆಮೇಲೆ ಬಣ್ಣಕ್ಕೆಲ್ಲ ಹೋಗುತ್ತೆ.
ಎಷ್ಟಿದೆ ನಿಮ್ಮ ತೋಟ?
ನಮ್ದು ಒಂದು ಎಲ್ಲ ಸೇರ್ಬಿಟ್ಟು ಒಂದು ಹತ್ತು ಎಕರೆ ಆಗುತ್ತೆ.
ಹತ್ತು ಎಕರೆ.
ಹ್ಮ್ ಅಡಿಕೆ ಸುಮಾರು ಬೆಳೆಯುತ್ತೆ ಸರ್.
ಎಷ್ಟು ಬೆಳಿತೀರಿ ಅಡಿಕೆ?
ಅದು ಒಂದೊಂದು ಸ
ಎಷ್ಟು ಟನ್ ಬೆಳಿತೀರಿ ಸರ್ ಅಡಿಕೆ?
ಇಲ್ಲ, ನನಗೆ ಅದ್ರದ್ದು ಕರೆಕ್ಟ್ ಗೊತ್ತಿಲ್ಲ, ಯಾಕಂದ್ರೆ ನಮ್ಗೆ ಹೆಚ್ಚು
ಒಂದೊಂದ್ ಸತಿ ಒಂದೊಂದ್ ತರ ಆಗುತ್ತೆ ಅಡಕೆ. ಬೇರೆ ಏನ್ ಗೊತ್ತಾ, ಇಲ್ಲಿ ಮಳೆ ಬರುತ್ತೆ, ಮಳೆಗಾಲ ಅಲ್ಲ, ಮಳೆಗಾಲದಲ್ಲಿ ಮಳೆ ಒಂದು ಟೈಮಲ್ಲಿ ಬಂತು ಅಂತ ಹೇಳಿದ್ರೆ ಕೊಳೆ ಅಂತ ಬರುತ್ತೆ.
ಕೊಳೆ ರೋಗ.
ಹ್ಮ್
ಮಿನಿಮಮ್ ಹತ್ತು ಹತ್ತು ಕ್ವಿಂಟಲ್ ಬರುತ್ತೆ ಒಂದು ಎಕರೆಗೆ,
ಇವ್ರದ್ದು ಒಂದೂವರೆ ಎಕರೆ ಒಂದು ತೋಟದಲ್ಲಿ ಈ ವರ್ಷ ಹದಿಮೂರುವರೆ ಕ್ವಿಂಟಾಲ್ ಬೆಳೆದಿದ್ದಾರೆ. ಒಂದು ಎಕರೆಗೆ ಹತ್ತು ಕ್ವಿಂಟಾಲ್ ಲೆಕ್ಕದಲ್ಲಿ.
ಹತ್ತು ಕ್ವಿಂಟಲ್ ಲೆಕ್ಕದಲ್ಲಿ ಬರುತ್ತೆ.
ಹ್ಮ್ ನಮ್ ಚಿಕ್ಕಪ್ಪ ಅವ್ರದ್ದು ಇನ್ನೊಬ್ರದ್ದು ನಾಲ್ಕು ಎಕರೆ ಇದೆ, ಅದ್ರೊಳಗೆ ಒಂದು ಐವತ್ತು ಕ್ವಿಂಟಾಲ್ ಏನೋ ಬರುತ್ತೆ ಹೀಗೆ
ಸೊ ನಾನು ನಿಂತ್ಕೊಂಡು ಮಾತಾಡ್ತಾ ಇರೋ ಮೂರು ಜನ ಕರೋಡ್ಪತಿಗಳ ಜೊತೆ.
ಸರ್. ಹಾಗೆಲ್ಲ ಏನಿಲ್ಲ
ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ, ನಾವೆಲ್ಲ ತುಂಬಾ ಕಷ್ಟ.
ಅಲ್ವಾ sir? Sir five hundred rupees per kilo ಅಂದ್ರೆ ಎಷ್ಟಾಯ್ತು sir?
Sir.
Hundred K Gs five lakh rupees.
ಅದಕ್ಕೆ ಇದು ಯಾವ ಎಲ್ಲದೂ ಕೂಡ ಮ್ಯಾನ್ಯುವಲಿ ಮಾಡಬೇಕು. ಇದೊಂದು ಆಗುತ್ತೆ ಬಿಟ್ರೆ ಇದಕ್ಕೆಲ್ಲದೂ ಕೂಡ ನಾವು ಲೇಬರ್ ಮೇಲೆ ಡಿಪೆಂಡ್ ಆಗಬೇಕು. ಪ್ರತಿಯೊಬ್ಬ ಲೇಬರ್ನ ಪ್ರತಿದಿನ ಸಂಬಳ ಏಳ್ನೂರು ರೂಪಾಯಿ ಇದೆ ಸರ್. ಹಳ್ಳಿನಲ್ಲಿ ಇದ್ದಾರೆ ಅಂತ ಹೊರತು ಅವರ ದುಡಿಮೆ ಕೂಡ ಚೆನ್ನಾಗಿದೆ, ಚೆನ್ನಾಗಿರ್ಬೇಕು ಕೂಡ, ಅವರು ಚೆನ್ನಾಗಿರ್ಬೇಕು. ಹಾಗಾಗಿ ನಾವು ಅದರೊಳಗೆಲ್ಲ ಏನು ಇದು ಮಾಡ್ತಿಲ್ಲ. ಈ ಮೇಯ್ನ್ ನಮಗೆ ಆ ಬೇಸಾಯ ಮಾಡಿಸೋದಿರ್ಬೋದು, ಈ ಪ್ರೊಸೆಸಿಂಗ್ಗೆಲ್ಲ ತುಂಬಾ ಎಕ್ಸ್ಪೆನ್ಸಿವ್ ಇದೆ.
ಸರ್, ಬ್ರಿಟಿಷ್ನವ್ರು ನಮ್ಮ ದೇಶಕ್ಕೆ ಬಂದು ಇದಕ್ಕೆ ತಾನೆ ಸ್ಪೈಸಸ್, ಮಸಾಲೆ ಪದಾರ್ಥ ವ್ಯಾಪಾರ ಮಾಡ್ತೀನಿ ಬಂದ ತಾನೆ ಮುನ್ನೂರು ವರ್ಷ ನಮ್ಮ ನಾಳಿದ್ದು.
ಇದಕ್ಕೋಸ್ಕರನೇ ಇದಕ್ಕೋಸ್ಕರನೇ ಬಂದಿದ್ದು. ಮಸಾಲೆ ಪದಾರ್ಥದಲ್ಲಿ ಮಸಾಲೆ ಪದಾರ್ಥಗಳಲ್ಲಿ ರಾಜ ಇದು, King of masala ಇದು.
King of masalas.
ಇದು ಭಾರಿ ಒಳ್ಳೇದು, ದೇಹಕ್ಕೂ ತುಂಬಾ ಫೈನ್.
ಹ್ಮ್ ಇದು ಮೆಡಿಸಿನಲ್ ಪ್ರಾಪರ್ಟಿ ತುಂಬಾ ಇದೆ.
ಫೈನಾ?
ನಾವು ನಮ್ಮ ಚೂರ್ಣಕ್ಕೆ ಆರೋಗ್ಯ ಆರೋಗ್ಯ ಮತ್ತು ಚೂರ್ಣಕ್ಕಿರ್ಬೋದು, ಮತ್ತೆ ಹೆಲ್ತ್ ಮಿಕ್ಸ್ ಇರ್ಬೋದು, ಅದಕ್ಕೆಲ್ಲ ಇದನ್ನೇ ಯೂಸ್ ಮಾಡೋದು. ನೋಡಿ, ಆ ಚೀಲದಲ್ಲಿ ಇದೆಯಲ್ಲ ಅವೆರಡು, ಅದೆರಡು ಈಗ ಆಗುತ್ತದೆ. ಈಗ ಅದೆರಡನ್ನ ಈಗ ಒಣಗಿಸಿದ್ರೆ ಏನೊಂದು ನಿಮಗೊಂದು ಇಪ್ಪತ್ತೈದು ಕೆಜಿ ಒಣಗಿಸಿದ್ ಸಿಗಲ್ಲ. ಡ್ರೈ ಆದ್ಮೇಲೆ ತುಂಬಾ ಇದಾಗ್ಬಿಡುತ್ತೆ, ವೇಟ್ ಕಡಿಮೆ ಆಗುತ್ತೆ.
ಅದು ವೆಯ್ಟ್ ಕಮ್ಮಿ ಆಗುತ್ತಲ್ಲ.
ಹೌದು.
ನೋಡಿ ಈ ತರ ಕರೆಗಳು
ಹಾಂ, ಹೌದು ಹೌದು, ತೋರಿಸಿದ್ರು ತೋರಿಸಿದ್ರು.
ನೋಡಿ ಈ ತರ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾ ಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.